ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ತುಂಬ ಕೇಳ್ತಾಯಿದ್ರು, ಏನಪ್ಪ ಅಂತಂದರೆ ಕಟೋರಿ ಬ್ಲೌಸನ್ನು ಯಾವ ರೀತಿ ಕಟಿಂಗನ್ನು ಮಾಡೋದು ತೋರಿಸ್ಕೊಡಿ ತೋರಿಸ್ಕೊಡಿ ಅಂತ ಅಂದ್ಬಿಟ್ಟು. ಇವತ್ತು ನಾನು ಕಟೋರಿ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು, ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕಟ್ಟಿಂಗ್ ಅಷ್ಟೇ ಇರುತ್ತೆ, ಸ್ಟಿಚಿಂಗ್ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗನ್ನು ಮಾಡಿ ತೋರಿಸ್ತೀನಿ. ಕಟ್ಟಿಂಗ್ ವಿಡಿಯೋದಲ್ಲಿ ಸ್ವಲ್ಪ ಟಿಪ್ಸ್ಗಳು ಜಾಸ್ತಿ ಇರೋದ್ರಿಂದ ಅದಕ್ಕೋಸ್ಕರ ಇವತ್ತು ಕಟ್ಟಿಂಗ್ ಅಷ್ಟೇ ತೋರಿಸ್ತೀನಿ. ಯಾಕಪ್ಪ ಅಂತಂದರೆ ಬಿಗಿನರ್ಸ್ಗಳಿಗೆ ಕ್ಲಿಯರಾಗಿ ಅರ್ಥ ಆಗೋ ರೀತಿ ಹೇಳಿದರೆ ಅವ್ರಿಗೆ ಅರ್ಥ ಆಗುತ್ತೆ. ನಾವು ಸುಮ್ಮನೆ ಒಂದೊಂದು ಟಿಪ್ಸ್ ಮಿಸ್ ಮಾಡಿಕೊಂಡು ನಾವು ಹೇಳೋದಾದರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಇಲ್ಲಿ ಹೆಂಗೆ ಇದು ಹೆಂಗೆ ಬಂತು ಅದು ಹೆಂಗೆ ಬಂತು ಅಂತ ಅವ್ರ ತಲೆಯಲ್ಲಿ ಹುಳ ಬಿಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಕ್ಲಿಯರಾಗಿ ಇವತ್ತು ಕಟೋರಿ ಬ್ಲೌಸನ್ನು ಯಾವ ರೀತಿ ಕಟ್ಟಿಂಗನ್ನು ಮಾಡೋದಂತ ತೋರಿಸ್ಕೊಡ್ತೀನಿ. ನನ್ನ ಕಡೆ ಕಟೋರಿ ಬ್ಲೌಸು ಬರೋದಿಲ್ಲ, ಬಟ್ ನಾನು ನನಗೆ ಸ್ಟಿಚ್ಚನ್ನು ಮಾಡ್ಕೊತಾ ಇದ್ದೀನಿ ಕಟೋರಿ ಬ್ಲೌಸು. ಯಾಕಪ್ಪ ಅಂತಂದರೆ ನಿಮಗೋಸ್ಕರ ನಾನು ಇವತ್ತು ಕಟ್ಟಿಂಗನ್ನು ಮಾಡಿಕೊಂಡು ನನಗೆ ಒಂದು ಕಟೋರಿ ಬ್ಲೌಸನ್ನು ಹೊಲ್ಕೋತಾ ಇದ್ದೀನಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಈ ಕಡೆ ಯಾರೂ ಕಟೋರಿ ಬ್ಲೌಸನ್ನು ಹೊಲ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಕಟೋರಿ ಬ್ಲೌಸು ನನ್ನ ಕಡೆ ಬರೋದಿಲ್ಲ. ಅದಕ್ಕೋಸ್ಕರ ನನ್ನ ಒಂದು ವ್ಯೂವರ್ಸ್ಗಳು ಕೇಳ್ತಾಯಿದ್ರು ಕಟೋರಿ ಬ್ಲೌಸನ್ನು ಕಟ್ಟಿಂಗ್ ತೋರಿಸಿ ತೋರಿಸಿ ಅಂತ. ಹತ್ತತ್ರ ಒಂದು 3ರಿಂದ 4 ಸಾರಿ ಒಂದು ಒಬ್ಬರು ಕಮೆಂಟ್ ಜಾಸ್ತಿ ಮಾಡ್ತಾಯಿದ್ರು, ಕಟೋರಿ ಬ್ಲೌಸನ್ನು ತೋರಿಸ್ಕೊಡಿ ಸಿಸ್ ಪ್ಲೀಸ್ ಅಂತಂದ್ಬಿಟ್ಟು. ಅವರಿಗೋಸ್ಕರ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಕ್ಲಿಯರಾಗಿ ವಿಡಿಯೋ ನೋಡಿ. ಆವಾಗ ಇನ್ನೊಂದು ಸರಿ ನೀವು ಕ್ವಶನ್ ಮಾಡೋ ಮಾತೇ ಇಲ್ಲ ಈ ಒಂದು ವಿಡಿಯೋದಲ್ಲಿ ಅಂತ ಹೇಳ್ತೀನಿ. ಒಂದು ಸರಿ ಅಪ್ಪಿತಪ್ಪಿ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಎರಡು ಸರಿ ವಿಡಿಯೋ ನೋಡಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ. ಈ ಒಂದು ಕಾಟನ್ ಪೀಸಲ್ಲಿ ನಾನು ಕಟೋರಿ ಬ್ಲೌಸನ್ನು ಹೊಲ್ಕೊತಾ ಇದ್ದೀನಿ. ಅದು ನಿಮಗೋಸ್ಕರನ ಕಟ್ಟಿಂಗ್ ಸಲುವಾಗಿ ನಾನು ಇವತ್ತು ಕಟೋರಿ ಬ್ಲೌಸನ್ನು ಹೊಲ್ಕೊತಾ ಇದ್ದೀನಿ. ಹೊಲಿಲೆ ಬ್ಲೌಸ್ಗಳು ತುಂಬ ಇದ್ದಾವೆ ಸ್ನೇಹಿತರೆ, ಹೊಲಿಬೇಕು. ಜೊತೆಗೆ ಈ ಒಂದು ಟಿಪ್ಸು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಖುಷಿ ಆಗುತ್ತೆ, ನನಗೂ ಖುಷಿ ನಿಮಗೂ ಖುಷಿ ಅಂತಂದ್ಬಿಟ್ಟು ಇವಾಗ ಈ ಒಂದು ಕಟೋರಿ ಬ್ಲೌಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ. ಇಲ್ಲಿ ನಾನು ಫಸ್ಟಿಗೆ ನಾನು ಸ್ಲೀವ್ಸನ್ನು ಕಟ್ ಮಾಡ್ಕೊತೀನಿ. ಇದು ಲೈನಿಂಗ್ ಪೀಸು, ಇದು ಮೇನ್ ಫ್ಯಾಬ್ರಿಕ್ಕು, ಇದು ಎರಡನ್ನೂ ಕಾಟನ್ನೇ ತೊಗೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಈ ರೀತಿ ಇದೆ, ಚೆನ್ನಾಗಿದೆ. ಇದು 80 ಸೆಂಟಿಮೀಟ್ರ್ ಇದೆ, ಇದು ಕೂಡ 80 ಸೆಂಟಿಮೀಟ್ರ್ ಇದೆ. ಒಂದು ಏನಪ್ಪ ಅಂತ ಹೇಳೋದಾದರೆ ಕಟೋರಿ ಬ್ಲೌಸ್ಗೆ ಸ್ವಲ್ಪ ಬಟ್ಟೆಯನ್ನು ಜಾಸ್ತಿ ತೊಗೊಳ್ಳಿ, ಯಾವಾಗ ನಮಗೆ ಪರ್ಫೆಕ್ಟಾಗಿ ಬ್ಲೌಸು ನೀಟಾಗಿ ಬರುತ್ತೆ. ಶಾರ್ಟೇಜ್ ಬರೋ ರೀತಿ ಬಟ್ಟೆನ ಯಾವತ್ತೂ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಜಾಸ್ತಿ ಇರೋ ಬಟ್ಟೆನ ನೀವು ತೊಗೊಳ್ಳಿ ಅಂತ ಹೇಳ್ತೀನಿ. ಇವಾಗ ನಾನೇನಪ್ಪ ಅಂದರೆ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊತೀನಿ. ಈ ಎಲ್ಲ ಮಾಮೂಲಿ ಥರ ನಾವು ಎಲ್ಲ ಬ್ಲೌಸ್ಗಳು, ನಾರ್ಮಲ್ ಬ್ಲೌಸ್ಗಳೆಲ್ಲ ಕಟಿಂಗನ್ನು ಮಾಡ್ಕೊತೀವಲ್ವ, ಅದೇ ರೀತಿ ಇವಾಗ ನಾನು ಸ್ಲೀವ್ಸನ್ನು ಕಟ್ ಮಾಡ್ಕೊತೀನಿ.
ಒಬ್ರು ಕಮೆಂಟ್ ಮಾಡಿದ್ರು ಕೆಳಗಡೆ ಹಾಕ್ಬಿಟ್ಟು ನೀವು ಕಟಿಂಗನ್ನು ಮಾಡಿ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಇವಾಗ ಕೆಳಗಡೆ ನಾನು ಟೇಬಲ್ ಮೇಲೆ ಕಟಿಂಗನ್ನು ಮಾಡ್ಕೊತಾ ಇದ್ದೀನಿ. ಕೆಲವೊಂದೊಂದು ಟಿಪ್ಸ್ ಏನಪ್ಪ ಅಂತಂದರೆ ನನ್ನ ವ್ಯೂವರ್ಸ್ಗಳಿಂದ ನಾನು ಒಂದೊಂದು ಸರಿ ಟಿಪ್ಸ್ಗಳನ್ನ ಕಲಿಬೇಕಾಗ್ತದೆ. ಯಾಕಪ್ಪ ಅಂದರೆ ನನಗೆ ಅನುಕೂಲ ರೀತಿ ಅಂದರೆ ನಾನು ಮಿಷಿನ್ ಮೇಲೆ ಹಾಕಿಬಿಟ್ಟು ಕಟಿಂಗನ್ನು ಮಾಡ್ಕೊತಾ ಇದ್ದೆ, ಅದು ನನಗೆ ಅನುಕೂಲ ಆಗ್ತಿತ್ತು. ಬಟ್ ನಾನು ಅಲ್ಲಿ ಕಟಿಂಗ್ ಮಾಡೋದ್ರಿಂದ ನನ್ನ ವ್ಯೂವರ್ಸ್ಗಳಿಗೆ ಅಲ್ಲಿ ಇಷ್ಟ ಆಗ್ತಿಲ್ಲನೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಅಲ್ಲಿ ಸ್ವಲ್ಪ ಇರ್ಕಟ್ ಅನಿಸ್ಬೋದು, ನೋಡಲಿಕ್ಕೆಲ್ಲ ಕ್ಲಿಯರಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅವರು ಟೇಬಲ್ ಮೇಲೆ ಕೆಳಗಡೆ ಹಾಕ್ಬಿಟ್ಟು ನೀವು ಕಟಿಂಗನ್ನು ಮಾಡ್ಕೊಳ್ಳಿ ಅಂತ ಹೇಳಿದರು. ಓಕೆ ಸ್ನೇಹಿತರೆ, ವಿಡಿಯೋ ಲೆಂತಿ ಆಗೋದು ಬೇಡ, ಕ್ಲೀನಾಗಿ ಟಾಪಿಕ್ಕಿಗೆ ಬಂದುಬಿಡೋಣ. ನಾನಿಲ್ಲಿ ಲೈನಿಂಗ್ ಆಗಿರೋದ್ರಿಂದ 1 ಇಂಚಷ್ಟೇ ನಾನು ಒಂದು ಅರ್ಧ ಇಂಚಷ್ಟೇ ನಾನು ತೊಗೊಂಡಿದ್ದೀನಿ ಇಲ್ಲಿ ಹೊಲಿಗೆ ಅಂಶಕ್ಕೆ. ನಾನು ಲೆಂತಿ ಬ್ಲೌಸು ತೊಗೊಂಡು ಅಂದರೆ ನಾನಿಲ್ಲಿ ಸ್ಲೀವ್ಸ್ ಬಂದು ಲೆಂತಿ ತೊಗೊತಾ ಇದ್ದೀನಿ, 11 ಇಂಚಿಗೆ ತೊಗೊತಾ ಇದ್ದೀನಿ. ರೆಡಿ ಬಂದು ನನಗೆ 10.5 ಇಂಚು ಸಾಕಾಗುತ್ತೆ. ಇಲ್ಲಿ ಆಲ್ರೆಡಿ ನಾನು ಅರ್ಧ ಇಂಚು, ಇಲ್ಲೊಂದು ಅರ್ಧ ಇಂಚು, ನಾನು ಟೋಟಲ್ ಆಗಿ 11 ಇಂಚು, 10 ಇಂಚಿಗೆ ನನಗೆ ಬ್ಲೌಸು ರೆಡಿ ಆಗುತ್ತೆ. ಪ್ರತಿ ಸಲ ಹೇಳ್ತಾ ಇರ್ತೀನಿ ನಾನು, ಕಂಕ್ಳು ಶೇಪನ್ನು ಸ್ಲೀವ್ಸು ನಮಗೆ ಹಾರ್ಮೋಲ್ ಶೇಪು ಒಂದೇ ರೀತಿ ಬರಬೇಕು, ಯಾವ ರೀತಿ ತೆಗಿಬೇಕು ಯಾವ ರೀತಿ ತೆಗಿಬೇಕು ಅಂತ ಹೇಳೋದಾದರೆ ನೀವು ಖಂಡಿತವಾಗ್ಲೂ ನೀವು ಡೌನಿಂಗ್ ಅನ್ನೋದು ಕರೆಕ್ಟಾಗಿ ತೊಗೊಳ್ಳಿ. ಮತ್ತು ಹಾರ್ಮೋಲು ಯಾವುದೇ ರೀತಿ ಹಾರ್ಮೋಲನ್ನು ನೀವು ಡೌನಿಂಗ್ ತೊಗೊಳೋದ್ರಲ್ಲಿ ವ್ಯತ್ಯಾಸ ಬರುತ್ತೆ. ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಹಾರ್ಮೋಲ್ ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ನಿಮಗೆ ಕಡಿಮೆ ಅನ್ನೋದು ಬೀಳೋದಿಲ್ಲ. ನಾವು ಬ್ಲೌಸ್ ಕಟ್ಟಿಂಗ್ ಬಾಡಿ ಮೆಜರ್ಮೆಂಟಿಗೂ ಸ್ಲೀವ್ಸ್ಗೂ ನಾವು ಹೆಚ್ಚು ಕಮ್ಮಿ ಕಟ್ ಮಾಡಿದಾಗ ನಮಗೆ ಕರೆಕ್ಟಾಗಿ ಸಿಗೋದಿಲ್ಲ. ಅದಕ್ಕೆ ಹೇಳೋದು ಕರೆಕ್ಟಾಗಿ ನಾವು ಕಂಕಳು ನೋಡಿಕೊಂಡು ನಾವು ಕಟ್ ಮಾಡಬೇಕು ಅಂತ ಹೇಳ್ತೀವಿ. 4 ಪೀಸನ್ನು ಈ ರೀತಿ ನೀವು ಇವಾಗಲೇ ನೀವು ಶೇಪ್ ತಗೊಳ್ಳಿ, ಇಲ್ಲಂತಲ್ಲ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕಂತಂದರೆ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ನೀವು ಫ್ರಂಟಲ್ಲಿ ಶೇಪ್ ತಗೊಳ್ಳಿ. ಆವಾಗ ನಮಗೆ ಯಾವುದೇ ರೀತಿ ಇದು ಬರೋದಿಲ್ಲ ಅಷ್ಟೇ. ನಾನು ಯಾವುದೇ ರೀತಿ ಇವಾಗ ಶೇಪನ್ನು ತೆಗೆಯೋದಿಲ್ಲ, ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಯಾಕಂದರೆ ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ನಾನು ಶೇಪ್ ಫ್ರಂಟಲ್ಲಿ ಶೇಪನ್ನು ತೆಗೆಯೋದು ನನಗೆ ಅದು ರೂಢಿ ಮಾಡ್ಕೊಂಡಿದ್ದೀನಲ್ವ, ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಇವಾಗ ಯಾವುದೇ ರೀತಿ ಶೇಪನ್ನು ತೆಗಿತಾ ಇಲ್ಲ. ಇದು ಕರೆಕ್ಟಾಗಿ ಆಗುತ್ತೆ, ಸಾಕಾಗುತ್ತೆ ನನಗೆ. ಎಕ್ಸ್ಟ್ರಾ 1.5 ಇಂಚ್ ಇದ್ದರೆ ನನಗೆ ಸಾಕಾಗುತ್ತೆ. 2 ಇಂಚ್ ಬೇಕಾದರೆ ನೀವು ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂದರೆ ನೀವು 2 ಇಂಚ್ ತನಕ ಬಿಟ್ಕೊಳ್ಳಿ ಮಾರ್ಜಿನು. ನನಗೆ 1.5 ಇಂಚ್ ಇದೆ ಸಾಕಾಗುತ್ತೆ. ಇವಾಗ ಬಾಡಿ ಮೆಜರ್ಮೆಂಟ್ 9.5 ಚೆಸ್ಟು ಪ್ಲಸ್ 2 ಇಂಚ್ ಮಾರ್ಜಿನ್ಗೆ. ಇವಾಗ ಲೆಂತ್ ಬಂದು ನೋಡ್ಕೊಂಬಿಡೋಣ. ರೆಡಿ ಬಂದು ಅವು ನನಗೆ ಬಂದು ರೆಡಿ ಬಂದು 14.5 ಇಂಚ್ ಬೇಕು. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಲ್ಲಿ ಒಂದು ಮಾರ್ಜಿನ್ ಹಾಕೊಂಬಿಡೋಣ. ಒಂದು ಹಾಫ್ ಇಂಚು ಕೆಳಗಡೆ ಮಾರ್ಜಿನ್ ಅಂದರೆ ನಮ್ಗೆ ಹೊಲಿಲಿಕ್ಕೆ ಬೇಕಲ್ವ. ಒಂದು 15 ಇಂಚಿಗೆ 14.5 ರೆಡಿ ಬೇಕು. ಒಂದು 15 ಇಂಚಿಗೆ ಮೇಲ್ಗಡೆ ಒಂದು ಹಾಫ್ ಇಂಚು ಶೋಲ್ಡ್ರು ಹಿಡಿಲಿಕ್ಕೆ ಬೇಕಲ್ವ. ಈ ರೀತಿ ಹಾಕ್ಕೊಂಡು ಫ್ರಂಟು ಬ್ಯಾಕು ನೋಡ್ಕೊಂಬಿಡೋಣ. ನೋಡ್ತಾ ಇರ್ಬೋದು, ಬ್ಲೌಸಿನ ಉದ್ದ ಬಂದು 14.5, 14.5 ರೆಡಿ ಬೇಕು, ಪ್ಲಸ್ 1 ಇಂಚು ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚು, ಟೋಟಲಾಗಿ 15 ಇಂಚು ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಶೋಲ್ಡ್ರು ಟೋಟಲ್ ಶೋಲ್ಡ್ರ್ ಬಂದು 5 ಇಂಚು ಆರಾಮ ಆಗುತ್ತೆ. ಯಾಕಪ್ಪ ಅಂತಂದರೆ ಸ್ವಲ್ಪ ಬ್ರಾಡ್ ತೊಗೊತಾ ಇದ್ದೀನಿ, ಅದಕ್ಕೋಸ್ಕರ ಇಲ್ಲಿ ನನಗೆ ಬ್ಯಾಕ್ ಸೈಡಲ್ಲಿ ಬ್ರಾಡ್ ಬೇಕು, 5 ಇಂಚು ತೊಗೊತಾ ಇದ್ದೀನಿ. ಹಾರ್ಮೋಲ್ ಬಂದು 5.5 ಇಂಚು, ಇಲ್ಲಾಂದರೆ 5.75 ಇಂಚು ತೊಗೊಳ್ಳಿ, ಆರಾಮಾಗುತ್ತೆ. 5.75 ಇಂಚು ತೊಗೊಂಡಿದ್ದೀನಿ ನಾನು. 9.5 ಇದೆ ಸುತ್ತಳತೆ ಬ್ಲೌಸಿಗೆ, ಹಾರ್ಮೋಲು 5.5 ಇಂಚು ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಕಂಕಳು ಸ್ವಲ್ಪ ದಪ್ಪ ಇರೋರಿಗೆ ಸ್ವಲ್ಪ 5.75 6 ಇಂಚುವರೆಗಾದರೂ ಇಟ್ಕೋಬೋದು. ಅವ್ರ ಬಾಡಿ ಮೆಜರ್ಮೆಂಟಲ್ಲಿ ಏನು ಇರುತ್ತೆ ಅಲ್ವಾ, ಆವಾಗ ನೀವು ನೋಡಿಕೊಂಡು ತೊಗೊಳ್ಳಿ. ಇಲ್ಲಿ ಕೂಡ ಕರೆಕ್ಟ್ ಬರಲಿ, ಇಲ್ಲಿ ಕೂಡ ಕರೆಕ್ಟ್ ಬರಲಿ, ಆವಾಗ ಒಂದೇ ಮೆಜರ್ಮೆಂಟು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು 1.25 ಇಂಚಷ್ಟು ನಾನು ಬ್ಯಾಕಲ್ಲಿ ತೊಗೊತಾ ಇದ್ದೀನಿ. 1.25 ಇಂಚೆ ತೊಗೊಂಡು ಒಂದು ಕಂಕ್ಳು ಶೇಪ್ ಅನ್ನೋದು ಕೊಡಿ. ಈ ರೀತಿ ಬರಲಿ ಕಂಕ್ಳು ಶೇಪು. ಇಲ್ಲಿ ಸಾರಿ 9.5 ಇದೆ ಸುತ್ತಳತೆ ಬ್ಲೌಸ್ ನೋಡಿದ್ರಲ್ವಾ. ಇವಾಗ ಇದು ಬ್ಯಾಕ್ ಪಾರ್ಟು ನಾನು ಕಟ್ ಮಾಡ್ತಾ ಇರೋದು. ನೆಕ್ ಬಂದು 2 ಇಂಚ್ ತೊಗೋಬೇಕಾಗುತ್ತೆ. ನೆಕ್ಕಿನ ಉದ್ದ 10.5 ಇಂಚಿಗೆ ತೊಗೊತಾ ಇದ್ದೀನಿ. ಸ್ವಲ್ಪ ಬ್ರಾಡ್ ಇರಲಿ ಅಂತ ಅಂದ್ಬಿಟ್ಟು 10.5 ಇಲ್ಲ ಅಂದರೆ 11 ಇಂಚ್ ಆದರೂ ತೊಗೋಬೋದು ಸ್ನೇಹಿತರೆ. ನಾನಿಲ್ಲಿ ಇಲ್ಲಿ ಜಾಸ್ತಿ ತೊಗೊಂಡಾಗ ಇಲ್ಲಿ ಕಡಿಮೆ ಮಾಡ್ಕೋಬೇಕಾಗತ್ತೆ. ನಾನು 2.5 ಇಂಚು ಬ್ರಾಡ್ ತೊಗೊತಾ ಇದ್ದೀನಿ. ಇಲ್ಲಿ 2 ಇಂಚು, ಇಲ್ಲಿ 2.5. ಬ್ಯಾಕಿನ ಅಂದರೆ ನೆಕ್ಕಿನ ಉದ್ದ ಬಂದು 11 ಇಂಚು ತೊಗೊಂಡಿದ್ದೀನಿ. ನೀವು ಅನ್ಕೊಂತೀರ ತುಂಬ ನೆಕ್ ಜಾಸ್ತಿ ಆಗುತ್ತಾ ಅಂತ, ಯಾವುದೇ ರೀತಿ ಬ್ರಾಡ್ ಆಗೋದಿಲ್ಲ. ಇಲ್ಲಿ ಒಂದು ಶೇಪನ್ನು ಕೊಡಿ, ಒಂಚೂರು ಶೇಪು ಈ ರೀತಿ ಒಂಚೂರು ಶೇಪ್ ಅನ್ನೋದು ಕೊಡಿ. ಅದಾದಮೇಲೆ ಕಟ್ ಮಾಡ್ಕೊಂಬಿಡೋಣ.
ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಕೆಳಗಡೆ ಎರಡು ಲೇಯರನ್ನು ಬಿಟ್ಬಿಟ್ಟು, ಫ್ರಂಟ್ ಪಾರ್ಟಿನ ಏನು ಲೇಯರ್ ಇರುತ್ತಲ್ಲ ಅದು ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಬೇಕಾಗಿಲ್ಲ, ಒಂಚೂರು ಕಾಲು ಇಂಚಿಗೆ ನಾನು ಇಲ್ಲಿ ರಿಮೂವ್ ಮಾಡ್ಕೊತೀನಿ. ಯಾಕಪ್ಪ ಅಂದರೆ ಯಾವುದೇ ರೀತಿ ಶೋಲ್ಡರ್ ಹಾಕೊಂಡು ಬರೋದಿಲ್ಲ, ಅದಕ್ಕೋಸ್ಕರ ಶೋಲ್ಡರ್ ಹತ್ರ ಒಂದು ಕಾಲು ಇಂಚ್ಗಿಂತ ಒಂಚೂರು ಕಡಿಮೆ ಅನ್ನಂಗೆ ರಿಮೂವ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಟಿಪ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ ಎಲ್ಲ ಬ್ಲೌಸ್ಗಳಲ್ಲಿ ನಾನು ತೋರಿಸ್ತಾ ಇರ್ತೀನಿ. ಕೆಲವೊಂದು ಬ್ಲೌಸಲ್ಲಿ ನಾನು ಇಲ್ಲಿ ರಿಮೂವ್ ಮಾಡಿಲ್ಲ ಅಂದರೂ ಕೂಡ ನಾನು ಶೋಲ್ಡರ್ ಅಟ್ಯಾಚ್ ಮಾಡುವಾಗಾದರೂ ನಾನು ಹೊಲಿಗೆನ ನೋಡ್ಕೊಂಡು ಹಾಕೊಂಡಿರ್ತೀನಿ. ಇಲ್ಲಿ ಫ್ರಂಟಲ್ಲಿ ಸ್ನೇಹಿತರೆ, ಇಲ್ಲಿ ನಮಗೇನಪ್ಪ ಅಂತಂದರೆ ಫ್ರಂಟಲ್ಲಿ ಕರೆಕ್ಟಾಗಿ ಸಿಕ್ತು, ಇಲ್ಲಿ ಬ್ಯಾಕಲ್ಲಿ ಕರೆಕ್ಟಾಗಿ ಸಿಕ್ತು ಬಟ್ಟೆ, ಫ್ರಂಟಲ್ಲಿ ಒಂದೊಂದ್ಸಲ ಸಿಗೋದಿಲ್ಲ. ಅದಕ್ಕೆ ನಾವು ಕ್ರಾಸ್ ಬೆಲ್ಟನ್ನು ಸಪ್ರೇಟಾಗಿ ಕಟ್ ಮಾಡ್ಕೊತಾ ಇರ್ತೀವಿ ಒಂದೊಂದು ಸಲ. ನೋಡೋಣ ಇವಾಗ ಎಷ್ಟು ಸಿಗುತ್ತೆ ಅಂತ. ನೀವು ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ತೊಗೊಂಡ್ಬಿಡ್ತಾರೆ, ಅದು ಅಡ್ಡಿಲ್ಲ, ಅದು ಕರೆಕ್ಟಾಗಿ ಬರುತ್ತೆ. ಬಟ್ ಇಲ್ಲಿ ನಮಗೆ ಬಟ್ಟೆ ಶಾರ್ಟೇಜ್ ಬಂದಾಗ ಏನು ಮಾಡೋಕ್ಕಾಗಲ್ಲ, ನಾವು ಸಪ್ರೇಟಾಗಿ ತೊಗೋಬೇಕಾಗುತ್ತೆ. ನಾನು 7 ಇಂಚು ನೆಕ್ಕಿನ ಫ್ರಂಟಲ್ಲಿ ನೆಕ್ ಬಂದು 7 ಇಂಚಿನ ತೊಗೊತಾ ಇದ್ದೀನಿ. ಬ್ರಾಡ್ ಜಾಸ್ತಿ ಏನಿಲ್ಲ, 2 ಇಂಚಿಗೆ ಬ್ರಾಡ್ ತೊಗೊತಾ ಇದ್ದೀನಿ. ಫ್ರಂಟಲ್ಲಿ 2.5 ಇಂಚೆಲ್ಲ ಬ್ರಾಡ್ ಬೇಡ, ಈ ರೀತಿ. ಅದಾದಮೇಲೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಹಾರ್ಮೋಲು ನಾವು ಬ್ಯಾಕ್ ಸೈಡ್ ನಾವು ಕಟ್ ಮಾಡ್ಕೊಂಡ್ವಲ್ಲ, ಇಲ್ಲಿ ಫ್ರಂಟಲ್ಲಿ ಒಂಚೂರು ಶೇಪ್ ಕೊಟ್ಕೊಂಡು ಈ ರೀತಿ ಇದೆ, ಇದು ಈ ರೀತಿ ಇದೆ ಅಲ್ವಾ. 1 ಇಂಚಿಗೆ ಇಲ್ಲಾಂದರೆ ಒಂದು 3/4 ಇಂಚಿಗೆ ಅಷ್ಟು ನಾವು ಶೇಪನ್ನ ತೆಗೆಯೋಣ. ಇಲ್ಲಿ ನಿಮ್ಗೆ ಏನಾದರೂ ಕುಪ್ಪೆ ಥರ ಬರ್ತಾ ಇದೆ ಅಂದರೆ ಒಂಚೂರು ರಿಮೂವ್ ಮಾಡಿಕೊಂಡು ಮತ್ತೆ ಅದು ಶೋಲ್ಡರ್ ಕಡೆನ ನಮಗೆ ಬರಬೇಕು. ನೀವೇನಾದರೂ ಇಲ್ಲಿ ಸ್ವಲ್ಪ ರಿಂಕಲ್ಸ್ ಎಲ್ಲ ಬರ್ತಾ ಇದೆ ಅಂತ ಅನ್ನೋರು ಈ ರೀತಿ ಒಳಕ್ಕೆ ಒಂಚೂರು ಕಟ್ ಮಾಡಿಕೊಂಡ್ರೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ ಈ ರೀತಿ ಫ್ರಂಟಲ್ಲಿ. ಅದಾದಮೇಲೆ ಇವಾಗ ಏನು ಮಾಡೋದಪ್ಪ ಅಂತಂದರೆ, ಕರೆಕ್ಟಾಗಿ ನಾವಿಲ್ಲಿ ಶೇಪ್ ಕೊಡಲಿಕ್ಕೆ ಬಾಕ್ಸ್ ಟೈಪ್ ಹಾಕೊಂಡಿದ್ದೀವಲ್ವ, ಅಲ್ಲಿಂದ ಕರೆಕ್ಟಾಗಿ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಬ್ಯಾಕಿಗೆ ಬನ್ನಿ, 2.5 ಇಂಚಿಗೆ ಬ್ಯಾಕಿಗೆ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಪಾಯಿಂಟು ಕರೆಕ್ಟಾಗಿ ಇಲ್ಲೊಂದು ಪಾಯಿಂಟು ತೊಗೊಳ್ಳಿ. ಇವಾಗ ನಮಗೆ ಉಕ್ಸ್ ಪಾಯಿಂಟು ಎಷ್ಟಿದೆ ಅಂತ ನೋಡ್ಕೊಂಬಿಡೋಣ. ಅಳತೆ ಬ್ಲೌಸ್ ಇರುತ್ತೆ ಅಲ್ವಾ ಉಕ್ಸ್ ಪಾಯಿಂಟು. ಒಂದೊಂದ್ಸರಿ ಏನಪ್ಪ ಅಂತಂದರೆ ಈ ಬ್ಲೌಸಲ್ಲಿ ಫ್ರಂಟಲ್ಲಿ ಡೀಪ್ ಕಡಿಮೆ ಇರುತ್ತೆ, ನಾವಿಲ್ಲಿ 7 ಇಂಚಿಗೆ ಡೀಪನ್ನು ಇಟ್ಕೊಂಡಿರ್ತೀವಲ್ವ. ಇಲ್ಲಿ ಒಂದೊಂದ್ಸರಿ ಏನಾಗುತ್ತಪ್ಪ 6 ಇಂಚಿಗೆ ಎಲ್ಲ ಡೀಪ್ ಇರುತ್ತೆ. ಅದು ನೋಡ್ಕೋಬೇಕು ನಾವು, ಲೆಕ್ಕ ಹಾಕೊಂಡಾಗ ನಮಗೆ ಫ್ರಂಟು ಬ್ಯಾಕು ಹೆಚ್ಚು ಕಮ್ಮಿ ಬರೋದಿಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನನಗೆ 6.5 ಇಂಚಿಗೆ, ಸಾರಿ 6.5 ಇಂಚಿಗೆ ನನಗೆ ರೆಡಿ ಬರ್ತಾಯಿದೆ. ನಾನಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆವಾಗ ನಾವಿಲ್ಲಿ ಕರೆಕ್ಟಾಗಿ ಒಂದು ಹಾಫ್ ಇಂಚು ಡೌನ್ ಮಾಡ್ಕೋಬೇಕಾಗುತ್ತೆ, ಕಡಿಮೆ ಮಾಡಿ ತೊಗೋಬೇಕಾಗುತ್ತೆ. ಆವಾಗ ನಮಗೆ ಫ್ರಂಟು ಬ್ಯಾಕು ಹೆಚ್ಚು ಕಮ್ಮಿ ಬರೋದಿಲ್ಲ. ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಇಲ್ಲಿ ನಾವು ಹೊಲಿಗೆ ಅಂಶ ಬಿಡ್ತೀವಿ ಅಂತ ಹೇಳ್ತೀವಲ್ಲ, ಇಲ್ಲಿ ಬಿಡ್ದಂಗೆ ಇಲ್ಲಿಂದ ಕರೆಕ್ಟಾಗಿ ಇಟ್ಕೊಳ್ಳಿ. ಹೊಲಿಗೆ ಅಂಶಕ್ಕೆ ಒಂದು ಕರೆಕ್ಟಾಗಿ ರೆಡಿ ಬಂದು ಒಂದು ಗೆರೆ, ಮತ್ತು ಸ್ಟಿಚಿಂಗಿಗೋಸ್ಕರ ಇನ್ನೊಂದು ಗೆರೆ ಕೆಳಗಡೆ ಬೇಕಲ್ವ, ಟಕ್ಸ್ ಪಾಯಿಂಟ್ ಇರುತ್ತೆ ಅಲ್ವಾ, ಇಲ್ಲಿಂದ ಶೋಲ್ಡ್ರಿಗೆ ಕರೆಕ್ಟಾಗಿ ನೀವು ನಾರ್ಮಲ್ ಬ್ಲೌಸ್ ಹೆಂಗೆ ನೀವು ಸ್ಟಿಚ್ ಮಾಡ್ತೀರೋ ಆ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ಮೇನ್ ಇಂಪಾರ್ಟೆಂಟ್ ಇದಾಗಿರುತ್ತೆ. ಕರೆಕ್ಟಾಗಿ ಒಂದು ಶೇಪನ್ನು ಕೊಡಿ. ಈ ರೀತಿ ಕೊಟ್ಟಾಗ ಇಲ್ಲಿ ಸೊಂಟದ ಸುತ್ತಳತೆ ಕೂಡ ಅಳತೆ ಮಾಡ್ಕೊಳ್ಳಿ. 8 ಇಂಚು ಸೊಂಟದ ಸುತ್ತಳತೆ, 8 ಇಂಚು,
8 ಇಂಚನ್ನು ತೊಗೊಳ್ಳಿ, ಪ್ಲಸ್ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. 1 ಇಂಚನ್ನು ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟಾಗುತ್ತೆ. ಪ್ಲಸ್ ಮಾರ್ಜಿನ್ಗೋಸ್ಕರ 2 ಇಂಚು.
1.5 ಇಂಚು. ನನಗೆ 1.75 ಇಂಚು ಸಿಗ್ತಾ ಇದೆ, ಪರವಾಗಿಲ್ಲ, ಅಡ್ಡಿಲ್ಲ, ನಡೆಯುತ್ತೆ. ಅದಾದಮೇಲೆ ಇಲ್ಲಿ ಕಂಕ್ಳಿಗೂ ಮತ್ತು ಕ್ರಾಸ್ ಬೆಲ್ಟ್ಗೂ ಅಟ್ಯಾಚ್ ಮಾಡಿರ್ತೀವಲ್ವ, ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಳಿ. ಇಲ್ಲಿ ಹೊಲಿಗೆ ಅಂಶ ಬಿಡಿ ಶೋಲ್ಡರ್ ಅಟ್ಯಾಚ್ ಮಾಡಲಿಕ್ಕೆ. ಇಲ್ಲಿ ಮತ್ತೆ ಕ್ರಾಸ್ ಬೆಲ್ಟಿಗೆ ರೆಡಿ 1 ಇಂಚು ಮತ್ತು ಎಕ್ಸ್ಟ್ರಾ ಒಂದು ಹಾಫ್ ಇಂಚಷ್ಟು ಲೈನ್ ಮಾಡ್ಕೊಳ್ಳಿ. ಈ ರೀತಿ ಲೈನನ್ನು ಹಾಕ್ಕೊಂಡಾದ್ಮೇಲೆ ಇವಾಗ ಈ ಪಾಯಿಂಟು ಈ ಪಾಯಿಂಟ್ಗೂ ಹಾಕ್ಕೊಂಡಿವಲ್ವ, ನಾವು ಇಲ್ಲಿಂದ ಯಾವ ಕಡೆಯಿಂದ ತೊಗೋಬೇಕಪ್ಪ ಅಂತಂದರೆ ಕರೆಕ್ಟಾಗಿ 6 ಇಂಚಿಗೆ ನಾನು ಬ್ಯಾಕಿಗೆ ಬರ್ತೀನಿ. ಇಲ್ಲಿಂದ ನೀವು 5.5 ಇಂಚಿಗಾದರೂ ಬನ್ನಿ, ಯಾಕಂದರೆ ತುಂಬ ಬ್ರಾಡೆಲ್ಲ ಎತ್ತತ್ತಲ್ಲ. ಕರೆಕ್ಟಾಗಿ ನೀವು 5.5 ಇಂಚಿಗಾದರೂ ಕರೆಕ್ಟಾಗಿ ಬನ್ನಿ. 5.5 ಇಂಚಿಗೆ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ನಿಮಗೆ ಏನಾದರೂ ಕಡಿಮೆ ಆಯಿತು ಅಂತ ಅಂದಾಗ ಈ ತೊಗೊಂಡಾಗ ಈ ಬ್ರಾಡು ಈ ಒಂದು ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟು ಕರೆಕ್ಟಾಗಿ ಸೇರಿಸ್ರಿ. ಈ ರೀತಿ ಸೇರಿಸ್ರಿ. ಅದಾದಮೇಲೆ ನಿಮಗೆ ಡೌಟು ಏನಪ್ಪ ಅಂತಂದರೆ ಈ ಒಂದು ಪಾಯಿಂಟು ಹೆಂಗೆ ತಕ್ಕೋಬೇಕು, ನೀವೇನು ಸುಮ್ಮನೆ ಹಿಂಗೆ ಹೇಳಿಬಿಟ್ರಲ್ವ 5.5 ಇಂಚಿಗೆ ತೊಗೊಳ್ಳಿ ಅಂತ ಹೇಳಿದ್ರಲ್ವ, ಹೆಂಗೆ ತಗೋಬೇಕು ಅಂತ ಹೇಳೋ ಡೌಟ್ ಇತ್ತು ಅಂದರೆ ಕರೆಕ್ಟಾಗಿ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಈ ಪಾಯಿಂಟು ಈ ಪಾಯಿಂಟಿಂದ ಎಷ್ಟು ಬರುತ್ತೆ ನೋಡಿಕೊಂಡು ಅದಾದಮೇಲೆ ಅರ್ಧ ಫೋಲ್ಡ್ ಮಾಡ್ಕೊಳ್ಳಿ. ಟೇಪಲ್ಲಿ ಅರ್ಧ ಫೋಲ್ಡನ್ನು ಮಾಡ್ಕೊಳ್ಳಿ. ನಮಗೆ 11 ಇಂಚ್ ಬಂತು. 11 ಇಂಚಿನ ಅರ್ಧ ಬಂದು ನನಗೆ 5.5 ಸಿಕ್ತು. ಆ 5.5 ಪಾಯಿಂಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಸೈಡಿಂದ ಕರೆಕ್ಟಾಗಿ ನನಗೆ 5.5 ಇಂಚ್ಗೆ ನಾನು ತೊಗೊಂಡಿದ್ದೀನಿ. 6 ಇಂಚು ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಇದು ಕಪ್ಸು ಚಿಕ್ಕದಾಗ್ತಿತ್ತು. ಅದಕ್ಕೆ ನಾನು 5.5 ಇಂಚು ತೊಗೊಂಡ್ರೆ ನನಗೆ ಇಲ್ಲಿ ಸ್ವಲ್ಪ ಜಾಗ ಸಿಕ್ತು. ಅದಕ್ಕೋಸ್ಕರ ಈ ರೀತಿ ಒಂದು ಫಾಲೋ ಮಾಡಿದ್ರೆ 100% ಕಟೋರಿ ಬ್ಲೌಸು ನೀಟಾಗಿ ಕಪ್ಸು ನಾವು ಯಾವ ರೀತಿ ಹಿಡಿತೀವೋ ಆ ರೀತಿ ಒಂದು ನೀಟಾಗಿ ಬರುತ್ತೆ. ಇವಾಗ ನಾನು ಕಟ್ಟಿಂಗನ್ನು ಮಾಡ್ಕೊಂಬಿಡೋಣ. ಇಲ್ಲಿ ನಾನೇನಪ್ಪ ಅಂತಂದರೆ ನಾರ್ಮಲ್ ಬ್ಲೌಸ್ಗೆ ನಾನು ಆವಾಗಲೇ 2 ಇಂಚನ್ನು ತೊಗೊಳ್ಳಿ ಅಂತ ಹೇಳಿದ್ನಲ್ವ, ಇದು ಅವಶ್ಯಕತೆ ಇಲ್ಲ. 1 ಇಂಚನ್ನು ಇಲ್ಲಿ ಎಕ್ಸ್ಟ್ರಾ ತೊಗೊಳ್ಳಿ ಅಷ್ಟೇ. ಯಾಕಪ್ಪ ಅಂತಂದರೆ ಇಲ್ಲಿ ನಾನು ಚೇಂಜಸ್ಸನ್ನು ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಕಟ್ಟಿಂಗನ್ನು ಮಾಡ್ಕೊಂಬಿಡೋಣ. ಈ ರೀತಿ ಇದನ್ನು ಇವಾಗ ನೋಡ್ತಾ ಇರ್ಬೋದು, ಕ್ರಾಸ್ ಬೆಲ್ಟು ಸಿಕ್ತು. ಇಲ್ಲಿ ನನಗೆ ಫ್ರಂಟ್ ಪಾರ್ಟು ಕೂಡ ರೆಡಿ ಆಗ್ತಾ ಬಂತು. ಇವಾಗ ಏನು ಮಾಡೋದಪ್ಪ ಅಂತ ನಾವಾಗ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಫಸ್ಟು ನೀವು ಕಟ್ಟಿಂಗ್ ಒಂದ್ಸರಿ ಕ್ಲಿಯರಾಗಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ನೀವು ಪ್ರಯತ್ನ ಪಡಿ ಕಟ್ ಮಾಡೋಕ್ಕೆ. ಸಡನ್ನಾಗಿ ಕಟ್ ಮಾಡೋಕ್ಕೋದ್ರೆ ಅದು ಗೊತ್ತಾಗಲ್ಲ ನಿಮಗೆ. ಒಂದು ಸರಿ ಬಿಟ್ಟು ಎರಡು ಸರಿ ನೀವು ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಅವಾಗ. ಇವಾಗ ಈ ರೀತಿ ಒಂದು ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ಈ ಒಂದು ಪೀಸ್ ಇರುತ್ತಲ್ವ, ಇದನ್ನ ತೆಗೆದುಬಿಡೋಣ. ತೆಗೆದುಬಿಟ್ಟು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಇವಾಗ ನಾವು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಈ ಕಡೆ 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಈ ಕಡೆ 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಈ ಕಡೆ 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಆವಾಗ ಫ್ರಂಟ್ ಕರೆಕ್ಟಾಗಿ ಫ್ರಂಟ್ಗೆ ಇಲ್ಲಿಂದ ಕರೆಕ್ಟಾಗಿ ಈ ಕಡೆಯಿಂದ ಈ ಕಡೆಯಿಂದ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಟೇಪ್ ಹಾಕ್ಕೊಂಡು ಅಳತೆ ಮಾಡ್ಕೊಳ್ಳಿ. ಕರೆಕ್ಟಾಗಿ 9 ಇಂಚ್ ಬಂತಲ್ವ, 9 ಇಂಚಿನ ಅರ್ಧ ಎಷ್ಟು ಬರುತ್ತೆ ನೋಡಿಕೊಂಡು 4.5 ಬರುತ್ತಲ್ಲ, ಆ 4.5ನ ನಾವಿಲ್ಲಿ ಮಿಡ್ಲಲ್ಲಿ ತಗೋಬೇಕಾಗುತ್ತೆ, ಈ ರೀತಿ ತಗೋಬೇಕಾಗತ್ತೆ. ಅದಾದಮೇಲೆ ಕೆಳಗಡೆ 1.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ, ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ, ಇಲ್ಲಿ 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಆವಾಗ ನೀವು ಕರೆಕ್ಟಾಗಿ ಈ ಪಾಯಿಂಟ್ಗೂ ಮತ್ತು ಈ ಒಂದು ಪಾಯಿಂಟ್ಗೂ ಮತ್ತು ಈ ಒಂದು ಪಾಯಿಂಟ್ಗೂ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಇಲ್ಲಿ ಕವರ್ ಆಯಿತು. ನಾವು ಇಲ್ಲಿ ಕರೆಕ್ಟಾಗಿ ಶೇಪನ್ನು ಕೊಡಬೇಕಾಗುತ್ತೆ, ನೀಟಾಗಿ ಶೇಪನ್ನು ಕೊಡಬೇಕಾಗುತ್ತೆ. ನಾವು ಕರೆಕ್ಟಾಗಿ ಇಲ್ಲಿಂದ ಬಂದು ಫಸ್ಟು ನೀವು ಡಾಟ್ಸನ್ನು ಹಾಕೋಂತ ಹೋಗಿ, ಆಮೇಲೆ ನೀವು ಲೈನನ್ನು ಹಾಕ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಇವಾಗ ನೀವು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ನಮಗೆ ಇಲ್ಲಿ ಸಿಕ್ಕಿರೋದು ಒಂದು ಪೀಸ್ ಅಷ್ಟೇ ಎಕ್ಸ್ಟ್ರಾ ಸಿಕ್ಕಿರೋದು. ಇನ್ನೊಂದು ಪೀಸು ನಾವು ಬೇರೆದು ಇದೇ ಬಟ್ಟೆಲೇ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಎಕ್ಸ್ಟ್ರಾ, ಯಾಕಂದರೆ ಸ್ವಲ್ಪ ಶಾರ್ಟೇಜ್ ಅನ್ನೋದು ಬರುತ್ತೆ. ಅದಕ್ಕೆ ಹೇಳಿದೆ ನಾನು, ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರೋದು ಪೀಸನ್ನು ತೊಗೊಂಡ್ರೆ ನೀವು ಕರೆಕ್ಟಾಗಿ ಆಗುತ್ತೆ. ನಿಮ್ಮದು ಚಿಕ್ಕ ಮೆಜರ್ಮೆಂಟ್ ಇತ್ತು ಅಂದರೆ ಅಡ್ಡಿ ಇಲ್ಲ ನಡೆಯುತ್ತೆ. 80 ಸೆಂಟಿಮೀಟರ್ ಆದರೂ ನಿಮಗೆ ಬಟ್ಟೆ ಬೇಕು. ಈ ರೀತಿ ನೋಡ್ತಾ ಇರ್ಬೋದು. ಆಮೇಲೆ ಇಲ್ಲಿ ನಾವು 1.5 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿವಲ್ವ, ಇಲ್ಲಿಂದ ಕೆಳಗೆ 1.5 ಇಂಚು ಮಾರ್ಕ್ ಮಾಡ್ಕೊಂಡಿವಲ್ವ, ಮತ್ತು ಮೇಲಿಂದ 1.5 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ಪಾಯಿಂಟ್ ಹಾಕೊಳ್ಳೋದನ್ನು ಇಲ್ಲಿ ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ನಿಮಗೆ. ಇಲ್ಲಿ ಇಲ್ಲಿಂದ 1 ಇಂಚಿಗೆ, ಇಲ್ಲಿಂದ ಒಂದು ಇಂಚಿಗೆ ಕರೆಕ್ಟಾಗಿ ಸೇರಿಸ್ಕೊಳ್ಳಿ. ಈ ಪಾಯಿಂಟಿಗೂ ಈ ಪಾಯಿಂಟಿಗೂ ಸೇರಿಸ್ಕೊಳ್ಳಿ. ಆವಾಗ ನಮ್ಗೆ ಟಕ್ಸ್ ಹಿಡಿದಾಗ ಈ ರೀತಿ ಬರುತ್ತೆ. ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೋಡಿದ್ರಿ ಅಲ್ವಾ? ಓಕೆ ಸ್ನೇಹಿತರೆ, ಇವತ್ತು ಕಟ್ಟಿಂಗು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ.
ಓಕೆ ಸ್ನೇಹಿತರೆ, ಕಟ್ಟಿಂಗ್ ವಿಡಿಯೋ ಎಲ್ಲ ಪರ್ಫೆಕ್ಟಾಗಿ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಗೊತ್ತಾಗ್ತಿಲ್ಲ ಅಂದರೆ ಒಂದು ಸರಿ ಬಿಟ್ಟು ಎರಡು ಸರಿ ವಿಡಿಯೋ ನೋಡಿ, 100% ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಕಟ್ಟಿಂಗ್ ವಿಡಿಯೋ ತೋರಿಸಿದೆ. ನೆಕ್ಸ್ಟು ಸ್ಟಿಚಿಂಗ್ ವಿಡಿಯೋ ಖಂಡಿತವಾಗ್ಲೂ ತೋರಿಸ್ತೀನಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ತೋರಿಸ್ತೀನಿ. ಯಾರೆಲ್ಲ ಕೊನೆ ತನಕ ನೋಡಿದ್ರೆ thank you, thank you for watching.